ಗಣತಂತ್ರ ದಿವಸದ ಶುಭಾಶಯಗಳು. ಇವತ್ತಿನ ದಿವಸ ಜಗತ್ತು ತತ್ತರಿಸಿ ಹೋಗಿದೆ, ಸಮಸ್ಯೆ ಬಹಳ ಆಗಿದೆ, ಜಾಗತಿಕ ತಾಪಮಾನ ಹೆಚ್ಚು ಆಗಿದೆ. ಇದೆಲ್ಲ ನಮ್ಮ ದುರ್ಲಕ್ಷ್ಯತೆಯಿಂದ ನಾವು ಜಗತ್ತಿಗೆ ಕಾಳಜಿ ಮಾಡ್ತಾ ಇಲ್ಲ. ತಾಯಿ ಭೂಮಿಗೆ ನಾವು ಕಾಳಜಿ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಇವತ್ತಿನ ದಿವಸ ನದಿ ಮೂಲಗಳ ನಶಿಸಿ ಹೊಂಟಿದ್ದಾವೆ, ಅಂತರ್ಜಲ ಕುಸಿದು ಹೊಂಟಿದೆ, ಬರಗಾಲ ಸಾಕಷ್ಟಿದೆ, ಸಮಸ್ಯೆ ಇದೆ, ರೈತರು ಗುಳೆ ಹೋಗ್ತಾ ಇದ್ದಾರೆ ಮತ್ತು ನಾನಾ ಥರದ ನೈಸರ್ಗಿಕ ಸಂಪನ್ಮೂಲಗಳ ನಶಿಸಿ ಹೊಂಟಿದ್ದಾವೆ, ಬಾವಿಗಳ ನಶಿಸಿ ಹೋಗಿದೆ, ಅಂತರ್ಜಲ ಬಹಳ ಕುಸಿದು ಹೋಗಿದ್ದರಿಂದ ನಮ್ಮ ರೈತರಿಗೆ ಬಹಳ ಸಮಸ್ಯೆ ಆಗಿದೆ, ವಿಕೋಪ ಆಗ್ತಾ ಇದೆ. ಹರಿಯುವ ನದಿಗಳಿಗೆ ನಾವು ತಡೆ ಹಿಡಿಯುವುದು ಇದು ಬಹಳ ವಿಷಾದನೀಯಕರ. ಎಲ್ಲ ಹಳ್ಳ ಕೊಳ್ಳ ಏನಿವೆ ಇವೆಲ್ಲನೂ ಜೀರ್ಣೋದ್ಧಾರ ಮಾಡೋದು ಇದು ನಮ್ಮ ಆದ್ಯ ಕರ್ತವ್ಯ ಆಗಬೇಕಾಗಿದೆ. ಅರಣ್ಯ ನಾಶ ಆಗಿದೆ, ಬಹಳ ಗಂಭೀರ ಸ್ಥಿತಿಯಲ್ಲಿ ಇದೆ ಮತ್ತು ಇಲ್ಲಿ ಯಾವುದೇ ದೊಡ್ಡ ಸ್ಥಾವರ ಅಥವಾ ದೊಡ್ಡ ಇಂಡಸ್ಟ್ರಿ ಬರಬೇಕಾಗಿದ್ದಾರೆ ಅಂತಂದರೆ ಅದು ಯಾವುದೇ ರೀತಿಯಿಂದ ನೈಸರ್ಗಿಕ ನಾಶ ಆಗಲಾರ್ದಂಗೆ ನೋಡ್ಕೊಳ್ಳಿಕ್ಕೆ, ನಿಸರ್ಗಕ್ಕೆ ಹಾನಿ ಆಗಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ ಆಗಬೇಕಾಗಿದೆ. ಬಿಜಾಪುರಿಗೆ ಈ ಪ್ರವಾಸಿ ತಾಣ ಉತ್ತಮ ದರ್ಜೆಯಲ್ಲಿ ಬೆಳೆಸಬೇಕಾಗಿದೆ. ಈ ಮುಂಬರುವ ದಿನದಲ್ಲಿ ಈ ಬಿಜಾಪುರ ಜಿಲ್ಲೆ, ಅವಿಭಜಿತ ಜಿಲ್ಲೆ ಇಡೀ ಜಗತ್ತಿಗೆ ಒಂದು ಮಾದರಿ ಆಗಬೇಕಾಗಿದೆ ಅಂತ ಹೇಳುತ್ತಾ, ಈ ಎಲ್ಲ ಜಲಮೂಲಗಳ, ವಿಶೇಷವಾಗಿ ನಮ್ಮ 5 ನದಿಗಳ ಏನಿವೆ ಇವು ಸತತ ಹರಿತಾ ಇರಬೇಕಂತ ಹೇಳಿ ನಾವು ಬೇಡ್ತಾ ಇದ್ದೇವೆ. ಈ ರೀತಿಯಿಂದ ಅಂತರ್ಜಲ ಮತ್ತು ಯಾವ ರೀತಿಯಿಂದ ಯಾವುದೇ ಕಾರಣದಿಂದ ಈ ದೊಡ್ಡ ಇಂಡಸ್ಟ್ರಿ ಮುಖಾಂತರ ಈ ನದಿ ಮೂಲಗಳಿಗೆ ಕಲುಷಿತ ಆಗಲಾರ್ದಂಗೆ ನೋಡ್ಕೊಳ್ಳೋದು ಇದು ಆದ್ಯ ಕರ್ತವ್ಯ ಆಗಬೇಕಾಗಿದೆ ಅಂತ ಹೇಳುತ್ತಾ, ಯಾವುದೇ ಎಲ್ಲ ರೀತಿಯಿಂದ ನಾವು ಈಗ ಜಾಗತಿಕ ತಾಪಮಾನ ಎಷ್ಟು ಕಡಿಮೆ ದರ್ಜೆಯಲ್ಲಿ ತರಲಿಕ್ಕೆ ಬರ್ತದೆ ಅಂತ ಹೇಳಿ ನಾವು ಪ್ರಯತ್ನ ಮಾಡಬೇಕಂತ ಹೇಳಿ ಎಲ್ಲರಿಗೆ ಮನವಿ ಮಾಡ್ತಾ ಇದ್ದೇವೆ. ಈ ಕರ್ನಾಟಕ ರಾಜ್ಯ ಜಲ ಬಿರಾದರಿ ಮುಖಾಂತರ ನಾವು ಎಲ್ಲರಿಗೆ ಏನು ಹೇಳಬೇಕಂತ ಬಯಸ್ತೇವೆ ಅಂತಂದ್ರೆ, ಯಾವುದೇ ಹಳ್ಳ, ಕೊಳ್ಳ, ಬಾವಿ ಯಾವುದೇ ರೀತಿಯಿಂದ ಒತ್ತುವರಿ ಮಾಡಬಾರದು. ಈಗ ವಿಶೇಷವಾಗಿ ಡೋಣಿ ಏನು ಇವತ್ತು ಶಾಪ ಆಗಿ ಅಂತ ಜನರು ತಿಳ್ಕೊಂಡಿದ್ದಾರೆ, ಇದು ವರದಾನ ಆಗ್ಬೇಕಂತ ಹೇಳಿ ನಾವು ವಿಶೇಷ ಈ ನಮ್ಮ ಜಿಲ್ಲೆಗೆ ಒಂದು ವರದಾನ ಆಗ್ಬೇಕಂತ ಹೇಳಿ ಉಸ್ತುವಾರಿ ಸಚಿವರಿಗೆ ನಾವು ಮನವಿ ಸಲ್ಲಿಸಿದ್ದೇವೆ. ಅವರು ಅದರ ಮುಖಾಂತರ ಅವರು ಹೆಚ್ಚಿನ ಕಾಳಜಿ ವಹಿಸ್ತಾ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿಶೇಷ ಯೋಜನೆ ಹಮ್ಮಿಕೊಂಡು ಈ ಜಲ ಸಂಪನ್ಮೂಲಗಳ ಜೀರ್ಣೋದ್ಧಾರ ಮಾಡಬೇಕಂತ ಹೇಳಿ ಹೇಳುತ್ತಾ, ಈಗ ತಾವು ಕೇಳಿದ್ದು ಪ್ರಶ್ನೆ ರಾಮಲಿಂಗನ ಕೆರೆ ಯಾಕೆ ಜೀರ್ಣೋದ್ಧಾರ ಆಗಿಲ್ಲ ಅಂತಂದ್ರೆ, ಇದು ಒಂದು ವಿಷಾದನೀಕರ. ಮೂಲತಃ ಈ ಭೂತ್ನಾಳ್ ಕೆರೆ ಏನಿದೆ ಅದಕ್ಕೆ ತಾಯಿ ಕೆರೆ ರಾಮಲಿಂಗನ ಗುಡಿ ಅಣೆಕಟ್ಟೆ. ಈ ಗುಡಿ ಅಣೆಕಟ್ಟೆಗೆ ಅದು ಜಲಾನಯನ ಪ್ರದೇಶ ಅಂತ ಗುರುತಿಸಿ ಅದು ವಿಶೇಷ ಅದಕ್ಕೆ 40 ಚದರ ಕಿಲೋಮೀಟರ್ ಅದಕ್ಕೆ ಜಲಾನಯನ ಪ್ರದೇಶ ಇದೆ. ಭೂತ್ನಾಳಿಗೆ 100 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶ ಇದೆ. ಇದಕ್ಕೆ ಅಷ್ಟೇ ಅಲ್ಲ, ಡೋಣಿಗೆ ಎಲ್ಲಿಂದ ಕೋಜಾನ್ವಾಡಿ ಮಹಾರಾಷ್ಟ್ರದಿಂದ ಈ ಡೋಣಿ ಹರಿತಾ ಬಂದಿದೆ. ಆಗಿನ ಕಾಲ ರಾಜ ಈ ಇದಕ್ಕೆ ಈ ಲೆವೆಲ್ಸ್ ಅದೇನಂತ ಮಠ ಏನು ಇದೆ ಅದು ಭೂತ್ನಾಳ್ ರಾಮಲಿಂಗಿ ತರ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಅವ್ರೇನ್ ಮಾಡಿದ್ರು, ಅಂತರ ಕಾಲುವೆ ಮುಖಾಂತರ ಆ ಭಟ್ಟ ಬೌಡಿಯಿಂದ ಸುರಂಗ ಬೌಡಿ, ಸುರಂಗ ಬೌಡಿಲಿಂದ ತಾಜ್ ಬೌಡಿಗೆ ತರುವುದು. ಅದರ ಮುಖಾಂತರ ಈ ಹೆಚ್ಚಳ ನೀರೇನಿದೆ ಇದಕ್ಕೆ ನಮ್ಮ ರಾಮಲಿಂಗ ಕೆರೆಗೆ ಬರುವ ಹಾಗೆ ಮಾಡಿದರು. ಅದಕ್ಕೆ ವಿಶೇಷವಾಗಿ ಪೊಲಿಟಿಕಲ್ will ಅಂತೀವ. ಆ ಪೊಲಿಟಿಕಲ್ will ಏನದ, ರಾಜಕೀಯ ಹಿತಾಸಕ್ತಿ ಇರಬೇಕು. ರಾಜಕೀಯ ಹಿತಾಸಕ್ತಿ ಇದ್ದರೆ ಅದೇನು ಇದು ಇಲ್ಲ. ಈಗ ಏನು ವಿಷಾದನಿ ಕೆರೆ ಅಂತಂದ್ರೆ ಅಲ್ಲಿ ಜೀರ್ಣೋದ್ಧಾರ ಮಾಡೋದು ಬಿಟ್ಟು ಈಗ ಲೇಔಟ್ಸ್ ಹಾಕಿದ್ದಾರೆ. ಆ ಒಳಚರಂಡಿ ನೀರ ಈ ನೇರವಾಗಿ ರಾಮಲಿಂಗನ ಒಡ್ಡಿಗೆ ಬಂದು ಆ ಹಳ್ಳದ ಮುಖಾಂತರ ಭೂತ್ನಾಳಿಗೆ ಬರ್ತದೆ. ಆ ನೀರ ನಾವು ಸೇವನೆ ಮಾಡುವಂಥ ಪರಿಸ್ಥಿತಿಗೆ ಗಂಭೀರ ಸ್ಥಿತಿ ಬರಬಾರದು ಅಂತ ನಾವು ಯಾವುದೇ ರೀತಿಯಿಂದ ಯಾವುದೇ ಜಲಮೂಲ ಇರಲಿ, ಭೂತ್ನಾಳ್ ಇರಲಿ, ರಾಮಲಿಂಗ ಇರಲಿ, ಮಹಮ್ಮದ್ ಸರೋವರ್ ಇರಲಿ, ಇಬ್ರಾಹಿಂ ಸರೋವರ್ ಇರಲಿ, ಅವು ಮತ್ತು ಡೋಣಿ ಇವು ಇದೇ ಒಂದು ಪ್ರತ್ಯೇಕವಾಗಿ ಒಂದು ಒಳ್ಳೆಯ ಯೋಜನೆ ರಾಜನ ಕಾಲದಿಂದ ಬಂದಿದೆ. ಅದಕ್ಕೆ ನಾವು ಈ ಗಣತಂತ್ರ ದಿವಸದ ಕೊಡುಗೆ ಅಂತ ಹೇಳಿ ನಮ್ಮ ಜಿಲ್ಲೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದಕ್ಕೆ ನ್ಯಾಯ ದೊರಕಲಿ ಅಂತ ಹೇಳುತ್ತಾ, ರಾಮಲಿಂಗನ ಹೊಳಿ ಅದು ಆ್ಯಕ್ಚುಲಿ ರಾಮಲಿಂಗನ ಹೊಳಿಗೆ, ರಾಮಲಿಂಗಗೆ ಕೆರೆಗೆ ಒಂದು ಜೀರ್ಣೋದ್ಧಾರ ಮಾಡಿದರೆ ಇದು ನಮ್ಮ ಬಿಜಾಪುರ ಜಿಲ್ಲೆಗೆ ಒಂದು ವರದಾನ ಆಗಲಿಕ್ಕೆ ಸಾಧ್ಯತೆ ಇದೆ. ಆ ಡೋಣಿ ಸಾಲ ಏನದೆ, ಜೋಳ ಏನು ಬೆಳೀತಾರೆ, ಅದು ಇಡೀ ಜಗತ್ತು ಪ್ರಸಿದ್ಧಿ ಇದೆ. ಆ ಒಮ್ಮೆ ಡೋಣಿ ನಾವು ಜೀರ್ಣೋದ್ಧಾರ ಮಾಡಿದರೆ ನಮ್ಮ ಕೃಷಿ ಉದ್ಯೋಗ, ಕೃಷಿ ಉತ್ಪಾದನೆ ಮತ್ತು ಕೈಗಾರಿಕಾ ಉನ್ನತ ಮಟ್ಟದಲ್ಲಿ ಬೆಳೀಲಿಕ್ಕೆ ಬಹಳಷ್ಟು ಅವಕಾಶ ಇದೆ ಅಂತ ಹೇಳ್ತಾರೆ. ತಾವು ಏನು ಕೇಳಿದರೆ ಅಂತಂದ್ರೆ, ಈ ಗಂಜ ಏನು ಮಾಡ್ಬೋದು, ಯಾಕೆ ಅದಕ್ಕೆ ದುರ್ಲಕ್ಷ್ಯ ಮಾಡ್ಯಾರ ಅಂತಂದ್ರೆ, ಅದು ಆಗಿನ ಕಾಲ. ನಿಮಗೆ ಹೇಳ ಬಯಸುದೇನಂತಂದ್ರೆ, ಇವತ್ತು ನಾವು 24/7 ಏನು ಅಂತೀವಲ್ಲ, ಇದಕ್ಕೆ ಈ ಗಂಜಿಗೆ ಆ ಬೇಗಂ ತಲಾಬ 100 ಫೂಟ್ ಎತ್ತರ ಮೇಲೆ ಅದು ಒಂದು ಕೆರೆ ಇತ್ತು. It is like a sky over tank ಅಂತಾರೆ. ಆಕಾಶ ಕೆರೆ, ಆಕಾಶಿನ ಮೇಲಿನ ಕೆರೆ ಇದ್ದಿದ್ದ ಕೆರೆ. ಅಂದ್ರೆ ಆ ಕೆರೆಯ ಮುಖಾಂತರ ಈ ಎಲ್ಲ ಗಂಜಿಗೆ ಏನೂ ಯಂತ್ರೋಪಕರಣ ಇಲ್ಲ, ಯಾವುದೇ ಟೆಕ್ನಿಕ್ ಇರಲಾರ್ದೆ, ಇಂಜಿನಿಯರಿಂಗ್ ಏನದ ಕೃತಿಕವಾಗಿ ಏನೂ ಬರ್ತಿದ್ದಿಲ್ಲ. ತನ್ನಿಂತಾನೇ ಅದು ಸೈಫನ್ ಮುಖಾಂತರ ಇವೆಲ್ಲ ಗಂಜಿಗೆ ಬರ್ತಾ ಇತ್ತು. ಕೇಂದ್ರ ಸರ್ಕಾರ ಮತ್ತು ವಿಶೇಷವಾಗಿ ರಾಜ್ಯ ಸರ್ಕಾರ ಇದಕ್ಕೆ ಪ್ರಯತ್ನ ಮಾಡಿದರೆ ಜೀರ್ಣೋದ್ಧಾರ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆ ಟೆಕ್ನಾಲಜಿ ಮುಖಾಂತರ ನಾವು ಮಾಡಿದರೆ ಎಷ್ಟೋ ಕರೆಂಟ್ ಉಳಿಸ್ಲಿಕ್ಕೆ ಆಗ್ತದೆ. ಅವ್ರು ಯಾವುದೇ ಇದು ಮಾಡಿದ್ರು ಅದು ಸೆಲ್ಫ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತಿದ್ರು ಅದಕ್ಕೆ. ಅದಕ್ಕೆ ಯಾವುದೇ ವಿದ್ಯುತ್ ಶಕ್ತಿ ಇರಲಾರದೆ ನೀರಿನ ಸರಬರಾಜು ಆಗ್ತಿತ್ತು, ಸಂಗ್ರಹಣೆ ಆಗ್ತಿತ್ತು ಮತ್ತು ಸರಬರಾಜು ಆಗ್ತಿತ್ತು. ಆ ಟೆಕ್ನಾಲಜಿ ಇಡೀ ಜಗತ್ತಿಗೆ ಒಂದು ಮಾದರಿ ಮಾಡಿ ಹೋಗಿದ್ರು. ನಾವು ಅದಕ್ಕೆ ದುರ್ಲಕ್ಷ್ಯ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಾವು ಈಗ ತಾಜ್ ಬೋರ್ಡಿಗೆ TCSನವರು ಬಂದು ಅದಕ್ಕೆ ಇದು ನೀಡಿದ್ದಾರೆ, ಫಂಡ್ ನೀಡಿದ್ದಾರೆ. ಇದಕ್ಕೆ ಒಂದು 8 ಕೋಟಿ ರೂಪಾಯಿವರೆಗೆ ಒಂದು ಬಾವಿಗೆ ಇದು ಮಾಡಿದ್ದಾರೆ. ಆಗಿನ ಕಾಲ 5600 ಚೌಡಿ, 5200 ಬೌಡಿ, 5600 ಚೌಡಿಗಳು ಮತ್ತು 5200 ಬಾವಿಗಳು ಇದ್ವು, ದೊಡ್ಡ ಬಾವಿಗಳು. ಈ ಕಾಟಿಗಾಡಿ ಅಂತಿರೋದು ಕಾಟಿಗಾಡಿ ಅಲ್ಲ. ಇದು ಏನದ, ನೀರು ಸಂಗ್ರಹಣೆ ಮಾಡುವಂತ ಇದು ಜೀರ್ಣ ಕಂದಕ ಅದು. ಆ ಕಂದಕ ಇರುವುದರಿಂದ ಇದ್ರ ಮುಖಾಂತರ ನಮ್ಗೆ ಯಾವುದೇ ನೀರು ಅದ್ರ ಮುಖಾಂತರ ಹಾಯ್ದ್ರೆ ಅದು ಶುದ್ಧೀಕರಣ ಆಗ್ತಿತ್ತು. ಅದು ಶುದ್ಧೀಕರಣ ಮಾಡೋದು ಬಿಟ್ಟು ನಾವೇನ್ ಮಾಡಿದ್ವಿ, ಅಲ್ಲಿ ಒತ್ತುವರಿ ಮಾಡಿ ಒಳಚರಂಡಿ ನೀರು ಬಿಟ್ಟಿವ. ಇದು ನಮಗೆ ತಿಳಿತಾ ಇಲ್ಲ. ಆಗಿನ ಕಾಲ ನೀರಿಗೆ ಎಷ್ಟು ಮಹತ್ವ ಕೊಟ್ಟಿದ್ರು, ಎಷ್ಟು ಆದ್ಯತೆ ಕೊಟ್ಟಿದ್ರು ನಮಗೆ ಈ ನಮ್ಮ ಈ ಯುಗದಲ್ಲಿ ಅದಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ ಅಂತ ನಾ ಹೇಳ್ತಾ ಇದ್ದೇನೆ. ಪುನಃ ಒಮ್ಮೆ ಈ ಗಣತಂತ್ರ ದಿವಸದ ಶುಭಾಶಯ ಕೋರುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಲ, ಜೈ ಜಗತ್.